ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹದಿನಾರು ಹದಿನೇಳನೇ ವಾಕ್ಯ. Luke chapter fifteen verse sixteen and seventeen. ಹೀಗಿರಲಾಗಿ ಅವನು ಹಂದಿ ತಿನ್ನುತ್ತಿದ್ದ ಕಾಯಿಗಳನ್ನಾದರೂ ತಿಂದು ಹಸಿವನ್ನು ತೀರಿಸಿಕೊಳ್ಳಬೇಕೆಂದು ಆಸೆಪಟ್ಟನು. ಆದರೂ ಯಾರೂ ಅವನಿಗೆ ಕೊಡಲಿಲ್ಲ. ಆಗ ಅವನಿಗೆ ಬುದ್ಧಿ ಬಂದು ಅವನು, ನನ್ನ ತಂದೆಯ ಬಳಿಯಲ್ಲಿ ಎಷ್ಟೋ ಮಂದಿ ಕೂಲಿಯಾಳುಗಳಿಗೆ ಬೇಕಾದಷ್ಟು ಆಹಾರವಿದೆ, ನಾನಾದರೋ ಇಲ್ಲಿ ಹಸುವಿನಿಂದ ಸಾಯುತ್ತೇನೆ. ನಾನು ಎದ್ದು ನನ್ನ ತಂದೆಯ ಬಳಿಗೆ ಹೋಗಿ ಅವನಿಗೆ, ಅಪ್ಪಾ, ಪರಲೋಕ ವಿರೋಧವಾಗಿಯೂ ನಿನ್ನ ಮುಂದೆಯೂ ಪಾಪ ಮಾಡಿದ್ದೇನೆ, ಇನ್ನು ನಾನು ನಿನ್ನ ಮಗನೆನಿಸಿಕೊಳ್ಳುವುದಕ್ಕೆ ಯೋಗ್ಯನಲ್ಲ, ನನ್ನನ್ನು ನಿನ್ನ ಕೂಲಿಯಾಳುಗಳಲ್ಲಿ ಒಬ್ಬನಂತೆ ಮಾಡು ಎಂದು ಹೇಳುವೆನು ಅಂದುಕೊಂಡು ಎದ್ದು ತನ್ನ ತಂದೆಯ ಕಡೆಗೆ ಬಂದನು. ನೋಡಿ, ಇಲ್ಲಿ ಒಂದು ಮಗ, ದಾರಿ ತಪ್ಪಿ ಹೋದ ಮಗನು ಕೆಟ್ಟು ಹೋಗಿ ಎಲ್ಲವೂ ಹಾಳಾದಾಗ, ಎಲ್ಲ ಆಸ್ತಿಗಳು, ಹಣ ಧನ ಎಲ್ಲ ಹಾಳಾದ ಮೇಲೆ, ಖಾಲಿಯಾದ ಮೇಲೆ ಅವನ ಗತಿ ಏನಾಯಿತು ಎಂಬುದಾಗಿ ನೋಡುವುದಾದರೆ, ಆ ದೇಶದಲ್ಲೆಲ್ಲ ಘೋರವಾದ ಬರ ಬರುತ್ತದೆ. ಅವನಿಗೆ ಏನೂ ಇಲ್ಲ, ಒಂದು ಗತಿ ಕೂಡ ಇಲ್ಲದೆ ಅವನು ಹೋಗಿ ಆ ದೇಶದಲ್ಲಿ ಯಾರತ್ರನಾದರೂ ಕೆಲಸ ಹುಡುಕೋಣ, ಕೆಲಸ ಸಿಗುತ್ತದೆ, ಆದರೆ ಹಂದಿ ಕಾಯುವ ಕೆಲಸ ಸಿಗುತ್ತದೆ, ಇಷ್ಟವಿಲ್ಲದ ಕೆಲಸ ಸಿಗುತ್ತದೆ, ಹೆಚ್ಚಳ ಪಡದ ಪಡ ಪಡುವಂತಿಲ್ಲ ಅಂತಹ ಕೆಲಸ ಸಿಗುತ್ತದೆ, ಕೂಲಿ ಇಲ್ಲದ ಒಂದು ಕೆಲಸ ಸಿಗುತ್ತದೆ. ಮಾತ್ರವಲ್ಲದೆ ನೋಡಿರಿ, ಅವನು ಆ ಹಂದಿಗೆ ಇಡುವ ಆಹಾರವನ್ನು ತಿನ್ನಬೇಕು, ತಿನ್ನ ತಿನ್ನಲೇಬೇಕು ಅನ್ನುವ ಪರಿಸ್ಥಿತಿಯಷ್ಟು ಅವನ ಗತಿ ಆಗುತ್ತದೆ. ಸೊ ಹಂದಿಗೆ ಕೊಡುವಂತಹ ಆಹಾರವನ್ನಾದರೂ ತಿನ್ನೋಣ ಎಂಬುದಾಗಿರುವಾಗ ಅದು ಕೂಡ ಯಾರೂ ಅವನಿಗೆ ಕೊಡದೆ ಅದನ್ನು ತಿನ್ನಲಾರದ, ಸಿಗಲಾರದ ಪರಿಸ್ಥಿತಿ ಬಂದಾಗ ಅವನು ಅವನಿಗೆ ಬುದ್ಧಿ ಬಂತು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಅವನಿಗೆ ಬುದ್ಧಿ ಬಂತು. ಮುಖ್ಯವಾದ ಸಂದೇಶ ಏನು ಎಂಬುದಾಗಿ ನೋಡುವಾಗ, ಅವನಿಗೆ ಬುದ್ಧಿ ಬಂದ ಮೇಲೆ ಅವನು ತೀರ್ಮಾನ ಮಾಡಿ ಎದ್ದು ತನ್ನ ತಂದೆಯ ಬಳಿಗೆ ಹೋಗುತ್ತಾ ಇದ್ದಾನೆ. ಅವನಿಗೆ ಏನಂತ ಬುದ್ಧಿ ಬರುತ್ತಾ ಇದೆ? ನಾನು ಇಲ್ಲಿ ಈ ಹಂದಿ ತಿನ್ನುವ ಆಹಾರಕ್ಕಾಗಿ ಕಷ್ಟಪಡುತ್ತಾ ಇದ್ದೇನೆ, ಆದರೆ ನನ್ನ ತಂದೆಯ ಮನೆಯಲ್ಲಿ ಎಷ್ಟೋ ಕೂಲಿ ಆಳುಗಳಿಗೆ ಇದಕ್ಕಿಂತ ಉತ್ತಮವಾದ ಭೋಜನ ಸಿಗುತ್ತಾ ಇದೆ ಎಂಬುದಾಗಿ ನಾನು ನನ್ನ ತಂದೆಗೆ ವಿರೋಧವಾಗಿ ತಪ್ಪು ಮಾಡಿದ್ದೇನೆ, ಮಾತ್ರವಲ್ಲದೆ ನನ್ನ ಪರಲೋಕದ ದೇವರಿಗೆ ವಿರೋಧವಾಗಿ ತಪ್ಪು ಮಾಡಿದ್ದೇನೆ ಎಂಬುದಾಗಿ ಅವನು ಎದ್ದು ವಾಪಸ್ ಮನೆಗೆ ಬರುತ್ತಾ ಇದ್ದಾನೆ, ತಂದೆಯ ಬಳಿಗೆ ಬರುತ್ತಾ ಇದ್ದಾನೆ. ಅಲ್ಲಿ ತಾನು ಮಾಡಿದ ತಪ್ಪಿನ ಅರಿವು ಬಂದಾಗ, ತಿಳುವಳಿಕೆ ಬಂದಾಗ ಅವನು ಎದ್ದು ವಾಪಸ್ ಬರುತ್ತಾ ಇದ್ದಾನೆ. ಇವತ್ತು ಕೂಡ ದೇವರು ನಮ್ಮನ್ನು ನೋಡಿ ನಮಗಾಗಿ ಕಾಯುತ್ತಾ ಇದ್ದಾರೆ, ನಮಗಾಗಿ ದಾರಿ ನೋಡುತ್ತಾ ಇದ್ದಾರೆ. ನನ್ನ ಮಕ್ಕಳು ನನ್ನಿಂದ ದೂರವಾಗಿ ಹೋದರು, ಅವರು ಬರದಲ್ಲಿಯೂ ಊಟವಿಲ್ಲದ ಹಸುವಿನಲ್ಲಿಯೂ ಸಿಲುಕಿ ಒದ್ದಾಡುವಾಗ, ಗತಿಯಿಲ್ಲದೆ ಇರುವಾಗ ಅವರು ನನ್ನ ಬಳಿಗೆ ಬರುತ್ತಾರಾ ಎಂಬುದಾಗಿ ನಮಗಾಗಿ ದೇವರು ಕಾಯುತ್ತಾ ಇರುವಾಗ ನಮಗೆ ಅರಿವು ತಿಳಿವು ಬರಬೇಕು, ಬುದ್ಧಿ ನಮಗೆ ಬರಬೇಕು. ಹಾಲೆಲೂಯ. ತಿಳುವಳಿಕೆ ಬರಬೇಕು. ಹಾಲೆಲೂಯ. ಅವನಿಗೆ ಬುದ್ಧಿ ಬಂತು, ಅದನ್ನು ಕೊಟ್ಟಿರುವವರು ಯಾರು? ಆ ದೇವರೇ ಅವರಿಗೆ ಕೊಟ್ಟಿರುತ್ತಾರೆ. ಇವತ್ತು ನಿಮ್ಮ ನಮ್ಮ ಸಂಗಡ ದೇವರು ಮಾತನಾಡುತ್ತಾ ಇದ್ದಾರೆ. ಅಂದರೆ ಇಲ್ಲಿ ಬರಗಾಲ ಬಂತು, ಎಲ್ಲವನ್ನ ಕಳೆದುಕೊಂಡನು. ನೋಡಿ, ಎಲ್ಲ ಕಳೆದುಕೊಂಡಾಗ ಅವನಿಗೆ ಮನೆಗೆ ಹೋಗಬೇಕು ಅನ್ನಿಸ್ ಅನ್ನಿಸ್ತಾ ಇರಲಿಲ್ಲ. ಎರಡನೇದಾಗಿ ಆ ಬರ ಬಂದಾಗ, ಎಲ್ಲ ಬರಗಾಲ, ಕೆಲಸ ಸಿಗದೇ ಇದ್ದಾಗ ಅವನು ಅವನಿಗೆ ಅರಿವು ಬರಲಿಲ್ಲ. ಕೊನೆಯಲ್ಲಿ ಅವನ ಊಟ, ಅವನು ಹಸುವೆ, ಅವನ ಹಂದಿಯ ಊಟ ಕೂಡ ಅವನಿಗೆ ಸಿಗಲಿಲ್ಲ. ಆಗ ಅವನಿಗೆ ಅರಿವು ಬಂತು. ಸೊ ದೇವರು ಇದರಿಂದ ನಮಗೆ ಹೇಳೋ ಕಾರ್ಯ ಏನು ಅಂದರೆ ಅಂದರೆ ನಾವು ಅಷ್ಟು ಕೂಡ ನಾವು ಕಠಿಣರಾಗಿ ಇರಬಾರದು, ಮನ ತಿರುಗದೆ ಇರಬಾರದು. ದೇವರು ಇದ ವಾಕ್ಯದ ಮೂಲ ಮೂಲಕ ನಮಗೆ ಹೇಳುವ ಕಾರ್ಯ ಏನು, ವಿಷಯ ಏನು ಎಂಬುದಾಗಿ ನೋಡುವಾಗ ನಾವು ನಮ್ಮ ತಪ್ಪಿನಲ್ಲಿಯೇ ಕಂಟಿನ್ಯೂ ಆಗಿ ಇರಬಾರದು. ಅಲ್ಲೇ ನಾನು ಇರುತ್ತೇನೆ, ನಾನು ಇದೇ ರೀತಿ ಜೀವನ ಮಾಡುತ್ತೇನೆ, ಏನಾದರೂ ಆಗಲಿ ಎಂಬುದಾಗಿ ಇರದೆ ಎದ್ದು ನೆನಪು ಮಾಡಿಕೊಂಡು ನಮಗೆ ಒಂದು ತಂದೆ ಇದ್ದಾರೆ, ನಮಗೊಂದು ತಂದೆಯ ಮನೆ ಇದೆ, ನಮ್ಮ ದೇವರು ಇದ್ದಾರೆ, ಅವರ ಬಳಿಗೆ ನಾವು ಹೋಗೋಣ, ಅವರು ಖಂಡಿತ ನನ್ನನ್ನು ಸೇರಿಸಿಕೊಂಡು ನನಗೆ ಒಳ್ಳೆಯ ಆಹಾರವನ್ನು ಕೊಡುತ್ತಾರೆ ಎಂಬ ಭರವಸೆಯಿಂದ ನಾವು ಬುದ್ಧಿ ಬಂದು ನಾವು ವಾಪಸ್ ದೇವರ ಕಡೆಗೆ ಮನ ತಿರುಗುವಾಗ ನಮ್ಮ ಹೃದಯಪೂರ್ವಕವಾಗಿ ನಮ್ಮ ತಪ್ಪನ್ನು ನಾವು ಒಪ್ಪಿಕೊಂಡು ಮನ ತಿರುಗುವಾಗ ದೇವರು ಖಂಡಿತ ನಮಗೆ ಹೊಸ ಜೀವನ. ನೋಡಿ, ಮಗ ವಾಪಸ್ ಬಂದ, ಕೂಲಿಯಾಲಾಗಿ ಹೋಗೋಣ, ಅವರಿಗೆ ಕೂಡ ಒಳ್ಳೆಯ ಊಟ ಸಿಗುತ್ತೆ. ಆದರೆ ದೇವರು ಅವನ ತಂದೆ ಅವನ ತಂದೆ ಅವನಿಗೆ ಕೂಲಿಯಾಗಿ ಸೇರಿಸಿಕೊಳ್ಳಿಲ್ಲ, ಮತ್ತೆ ಮಗನಾಗಿ ಸೇರಿಸಿಕೊಂಡು ಅಪ್ಪಿಕೊಂಡು ಮುದ್ದಿಟ್ಟು ಅವನಿಗೆ ಎಲ್ಲವನ್ನ ಕೊಟ್ಟು ಅವನಿಗಾಗಿ ಒಂದು ಔತಣವನ್ನು ಕೂಡ ಸಿದ್ಧ ಮಾಡಿದರು. ಇದು ಯೇಸುಸ್ವಾಮಿ ತನ್ನ ಶಿಷ್ಯರಿಗೆ ಹೇಳಿದ ಒಂದು ಸಾಮ್ಯವಾಗಿದೆ. ಅದರ ಮುಖಾಂತರ ಇವತ್ತು ನಿಮ್ಮ ಸಂಗಡ ಮಾತನಾಡ್ತಾ ಇದ್ದಾರೆ. Don't continue in sin. ಎದ್ದು ಮರಣ ತಿರುಗಿ ವಾಪಸ್ ಬರೋಣ. ದೇವರು ನಮಗೆ ಹೊಸ ಬಾಳನ್ನು, ಹೊಸ ಜೀವನ, ಹೊಸ ಆರಂಭವನ್ನು ಇಟ್ಟಿದ್ದಾರೆ. ಹಾಲೆಲೂಯ. ಕಣ್ಣು ಮುಚ್ಚಿ ದೇವರಿಗೆ ಒಪ್ಪಿಸಿಕೊಡೋಣವ. ಯಾರು ಯಾರು ಇಂತಹ ಪರಿಸ್ಥಿತಿಯಲ್ಲಿ ಇದ್ದೀರಿ, ಇಂತಹ ಪರಿಸ್ಥಿತಿಯಲ್ಲಿ ಹಾದು ಹೋಗುತ್ತಾ ಇದ್ದೀರಿ, ಓ ನೀವು ಭಯಪಡುವ ಅವಶ್ಯಕತೆ ಇಲ್ಲ.
ನೀವು ನಿಮ್ಮ ಜೀವನವನ್ನು ಅಂತ್ಯ ಮಾಡಿಕೊಳ್ಳುವುದಕ್ಕೆ ಅವಶ್ಯಕತೆ ಇಲ್ಲ. ಹೌದು, ನಾನು ನನ್ನ ತಂದೆಗೆ ವಿರೋಧವಾಗಿ, ಪರಲೋಕದ ದೇವರಿಗೆ ವಿರೋಧವಾಗಿ ನಾನು ತಪ್ಪು ಮಾಡಿದ್ದೇನೆ, ನಾನು ಮೋಸ ಹೋಗಿದ್ದೇನೆ, ನಾನು ಎಡವಿದ್ದೇನೆ, ನಾನು ಜಾರಿದ್ದೇನೆ ಎಂಬುದಾಗಿ ಅಂದುಕೊಳ್ಳುತ್ತಾ ಇದ್ದೀರಾ? ದೇವರು ನಿಮ್ಮನ್ನೇ ನೋಡಿ ಮಾತನಾಡುತ್ತಾ ಇದ್ದಾನೆ. ತಂದೆ ಬಳಿಗೆ ವಾಪಸ್ ಬಾ, ಓ ನಿನ್ನ ದೇವರ ಮನೆಗೆ ವಾಪಸ್ ಬಾ, ದೇವರ ಸನ್ನಿಧಿಗೆ ಬಾ ಮತ್ತೆ. ಓ ಹಾಲೆಲೂಯ, ಅಲ್ಲಿನೇ ನಿನಗೆ ಹೊಸ ಬಾಳು ಇದೆ, ಅಲ್ಲಿ ನಿನಗೆ ಹೊಸ ಜೀವನ ಇದೆ, ಹೊಸ ಆರಂಭ ಇದೆ. There is a beginning for you. It's not the end. Return to your father's house. Return to your God. Hallelujah. And He will establish you and He will give you a new beginning, a new life. Hallelujah. ಮತ್ತೆ ನೀನು ದೇವರ ಮಗುವಾಗಿ ಜೀವಿಸಬಹುದು, ಮತ್ತೆ ನೀನು ಎದ್ದೇಳಬಹುದು. ಹಾಲೆಲೂಯ. ನೀನು ಹಸುವೆಯಿಂದ, ಅವಮಾನದಿಂದ ಹಂದಿಗಳ ಜೊತೆಯಲ್ಲಿ ಇರುವುದು ಬೇಡ. Hallelujah. Thank you Holy Spirit. ಪಾ ನಿಮಗೆ ಸ್ತೋತ್ರ, ಈ ವಾಕ್ಯಕ್ಕಾಗಿ ಸ್ತೋತ್ರ. ಎಲ್ಲರನ್ನು ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಹಾಲೆಲೂಯ ನಮಗಾಗಿ ಕಾಯುವ ಒಂದು ತಂದೆಯಾಗಿದ್ದಾರೆ. ತಂದೆಯ ಹೃದಯ, ಹಾಲೆಲೂಯ, ಕಾಯುವ ಹೃದಯ ನಮ್ಮನ್ನು ಎದುರು ನೋಡುತ್ತಾ ಇದ್ದಾರೆ. ಯಾವಾಗಪ್ಪ ನಾವು ಆ ಹಂದಿ ಆ ಹಂದಿ ಕಾಯುವ ಆ ಸ್ಥಳ, ಆ ಆ ಒಂದು ಪರಿಸ್ಥಿತಿಯಿಂದ ಎದ್ದು ತನ್ನ ಬಳಿಗೆ ಬರುತ್ತೇವೆ ಎಂಬುದಾಗಿ ಬರುವವರನ್ನು ಸೇರಿಸಿಕೊಂಡು ಮುದ್ದಿಟ್ಟು ಅಪ್ಪಿಕೊಂಡು ಹೊಸ ಬಾಳು ಕೊಡುವ ದೇವರಾಗಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.